ನಮಸ್ಕಾರ ಸ್ನೇಹಿತರೆ, ನಿನ್ನೆ ಅಥವಾ ಮೊನ್ನೆ ನಿಮ್ಮ ಮನೆಗೆ ಬಾಗಿಲಿಗೆ ಸರ್ವೆ ಮಾಡ್ಲಿಕ್ಕೆ, ಗಣತಿ ಮಾಡ್ಲಿಕ್ಕೆ ಬಂದಿರಲಿಲ್ಲ ಅಂದ್ರೆ ಇವತ್ತು ಬರ್ತಾರೆ. ಸುಮಾರು ಅರವತ್ತು ಪ್ರಶ್ನೆಯವರೆಗೂ ಕೂಡ ನಿಮಗೆ ಕ್ವಶನ್ ಮಾಡಬಹುದು. ಸೊ ಹಾಗಾಗಿ ನೀವು ಆಧಾರ್ ಕಾರ್ಡು, ವೋಟರ್ I D, ನಿಮ್ಮ ರೇಷನ್ ಕಾರ್ಡು, ಇನ್ನಿತರ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಳ್ಬೇಕು ರೆಡಿಯಾಗಿ. ಹೌದು, ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ರೆಡಿಯಾಗಿ ಇಟ್ಕೊಂಡ್ರೆ ಅದರ ಬಗ್ಗೆ ಒಂದು ಸಮೀಕ್ಷೆ ನಡೆಯುತ್ತೆ, ಸರ್ವೆ ನಡೆಯುತ್ತೆ, ಗಣತಿಯ ಕಾರ್ಯ ನಡೀತದೆ. ನಿಮ್ಮ ಶಿಕ್ಷಣದ ಬಗ್ಗೆ, ನಿಮ್ಮ ಸಾಮಾಜಿಕ ಬೆಳವಣಿಗೆಯ ಬಗ್ಗೆ, ನಿಮ್ಮ ಏರಿಯಾದ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಖ್ಯವಾಗಿ ಉದ್ದೇಶ ಏನಪ್ಪಾ ಅಂದ್ರೆ ನಿಮ್ಮ ಜಾತಿ, ಧರ್ಮ ಇದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಈ ಗಣತಿಯನ್ನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಆ ಈ ಒಂದು ವಿಡಿಯೋದಲ್ಲಿ ಈ ಸ್ಟಿಕ್ಕರ್ ಅಂಟಿಸಿದರ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಡಾಕ್ಯುಮೆಂಟ್ಸ್ ಗಳನ್ನ ಯಾವ ರೆಡಿ ಇಡಬೇಕು, ಏನೇನ್ ಹೇಳಬೇಕಾಗತ್ತೆ, ಏನಿಲ್ಲ ಎಲ್ಲವೂ ಕೂಡ ನೋಡ್ತಾ ಹೋಗೋಣ. ಇದರ ಜೊತೆಗೆ ಜಿ ಎಸ್ ಟಿ ಕಡಿಮೆ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಎಲ್ಲ ಸಾರ್ವಜನಿಕರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ. ಸುಮಾರು ಮೂರ್ನೂರ ಎಪ್ಪತ್ತೈದು ವಸ್ತುಗಳ ಬೆಲೆ ದಿಢೀರನೆ ಇಳಿಕೆ ಆಗಿದೆ, ಪಾತಾಳಕ್ಕೆ ಇಳಿದಿದೆ ಅನ್ನಬಹುದು. ಹಾಗಾದ್ರೆ ಯಾವ ಯಾವ ಬೆಲೆಗಳ ಇಳಿಕೆ ಆಗಿದೆ, ಯಾವ ವಸ್ತುಗಳ ಬೆಲೆ ಎಲ್ಲಿಂದ ಎಲ್ಲಿಯವರೆಗೂ ಇಳಿಕೆ ಆಗಿದೆ, ಎಲ್ಲವೂ ಕೂಡ ನಾವು ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಸ್ಟಿಕರ್ನ ಬಗ್ಗೆ ಅಲ್ಪ ಸ್ವಲ್ಪ ಅಂತೂ ನಿಮಗೆ ಗೊತ್ತಾಗಿರತ್ತೆ, ಯಾಕಂದ್ರೆ ನಾವು ಕೂಡ ಈ ಒಂದು ಚಾನಲ್ ಅಲ್ಲಿ ನಾವು ತಿಳಿಸ್ಕೊಟ್ಟಿದೀವಿ, ಸಾಕಷ್ಟು ಒಂದೆರಡು ಸಾರಿ ಆದ್ರೂ ತಿಳಿಸಿದೀವಿ. ಹಾಗಾದ್ರೆ ನಿಮಗೆ ಡಾಕ್ಯುಮೆಂಟ್ಸ್ ಗಳ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಏನ್ ರೆಡಿ ಇಡಬೇಕು ಅಂದ್ರೆ ಅವ್ರು ಬಂದ್ಮೇಲೆ ಹುಡ್ಕಾಡ್ತೀರಿ, ಸಿಗೋದಿಲ್ಲ, ಒಬ್ಬೊಬ್ರಿಗೆ ಸಿಗತ್ತೆ. ಹಾಗಾಗಿ ಏನೇನ್ ರೆಡಿ ಇಡಬೇಕು, ಅದಕ್ಕಾಗಿ ಈ ಒಂದು ಸಮೀಕ್ಷೆಯನ್ನ ನಡೆಸ್ತಾ ಇದ್ದಾರೆ. ಮುಖ್ಯ ಉದ್ದೇಶ ಅಂದ್ರೆ ಜಾತಿ ಗಣತಿ ಅನ್ಬಹುದು. ಇದನ್ನ ಜಾತಿಯನ್ನ ತಿಳ್ಕೊಳ್ಳಿಕ್ಕೆ, ಧರ್ಮವನ್ನ ತಿಳ್ಕೊಳ್ಳಿಕ್ಕೆ ಈ ರೀತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರಬಹುದು, ಮೊನ್ನೆನೆ ಯು ಪಿ ಸರ್ಕಾರವು ಕೂಡ ಒಂದು ಘೋಷಣೆ ಮಾಡಿದೆ, ನಮ್ಮ ರಾಜ್ಯದಲ್ಲಿ ಉತ್ತರ ಪ್ರದೇಶದಲ್ಲಿ ಜಾತಿಯನ್ನ ಕೇಳುವಂತಿಲ್ಲ. ಜಾತಿಯನ್ನ ಕೇಳುವಂತಿಲ್ಲ ಅಂದ್ರೆ ಹೇಗೆ ಅಂದ್ರೆ, ಜಾತಿಯ ಆಧಾರದ ಮೇಲೆ ರಾಜಕಾರಣ ನಿಂತಿದೆ. ಇದು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಜಾತಿಯ ಆಧಾರದ ಮೇಲೆ ಈ ಜಾತಿಯವ್ರದ್ದು ನಮ್ಗೆ ವೋಟ್ ಫಿಕ್ಸ್ ಅಂತ ಅನ್ಕೊಳ್ಬಹುದು, ಈ ಜಾತಿಯವರು ನಮ್ಮವರು ನಮಗ್ ವೋಟ್ ಫಿಕ್ಸ್ ಅಂತ ಅನ್ಕೊಳ್ಬಹುದು, ಹೀಗೆ ಹಾಗೆ ಅಂತ ರಾಜಕಾರಣ ಮಾಡ್ಕೊಳ್ತಾ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ತಾ ಇರುವಂತದ್ದು ರಾಜಕೀಯ. ಸೊ ಇಂಥದ್ರಲ್ಲಿ ಉತ್ತರ ಪ್ರದೇಶದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಇನ್ಮೇಲಿಂದ ಯಾರಾದ್ರೂ ಜಾತಿಯ ಆಧಾರದ ಮೇಲೆ ಅಂದ್ರೆ ಆ ಒಂದು ಏರಿಯಾಗಳಲ್ಲಿ ಒಂದು ಸಂದೇಶವನ್ನ ಕೊಡ್ತಿರ್ತಾರೆ, ಸಮಾವೇಶಗಳನ್ನ ಮಾಡ್ತಿರ್ತಾರೆ. ನಮ್ಮ ಜಾತಿಯವರು ಕೂಡಿ ಒಂದು ಸಮಾವೇಶ ಮಾಡೋದು ಅಂತ ಅಂದ್ರೆ ಅದ್ರ ಬಗ್ಗೆ ಹೇಳಿಕೆಗಳನ್ನ ಕೊಡೋದು, ನಮ್ಮ ಜಾತಿ ಹಾಗೆ ಹೀಗೆ ಅಂತ ಮಾಡೋದು ಅನ್- ಅನ್ನೋದು, ಇದೆಲ್ಲವೂ ಕೂಡ ನಡೆಯೋದಿಲ್ಲ ಇನ್ಮೇಲೆ. ನೆಕ್ಸ್ಟ್, ಪೊಲೀಸ್ ಠಾಣೆಗಳಲ್ಲಿ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಗಳಲ್ಲಿ, ದಾಖಲಾತಿಗಳಲ್ಲಿ ಆ ಜಾತಿಯ ಕಾಲಮು ಇರಬಾರದು, ಅದನ್ನ ತೆಗೆದಾಕಿಬಿಡಿ. ಆ ಒಂದು ಜಾಗದಲ್ಲಿ ಪೋಷಕರ ಹೆಸರನ್ನ ಬರೀರಿ, ಅಂದ್ರೆ ತಂದೆ ಹೆಸರು ಅಷ್ಟೇ ಬರಿಬೇಡಿ, ತಾಯಿ ಹೆಸರು ಕೂಡ ಬರೀರಿ. ಆ ವ್ಯಕ್ತಿಯ ಗುರುತಿಗಾಗಿ ಅವ್ರ ಹೆಸರು ಬರೀರಿ, ಗೊತ್ತಾಗತ್ತೆ. ಏನಂದ್ರೆ ಈಗ ಒಬ್ಬ ಅಪರಾಧಿ ಅನ್ನೋದ್ ಬಳಿಕ ಅವ ಯಾವ ಜಾತಿಯವನು, ಆ ಜಾತಿಯವನಾದ್ರೆ ಕಡಿಮೆ ಅಪರಾಧನ, ಅಂದ್ರೆ ಅಪರಾಧಿ ಅಪರಾಧಿನೇ, ಆ ಜಾತಿಯವನಾಗಿದ್ರೆ ಅವನಿಗೆ ಕಡಿಮೆ ಶಿಕ್ಷಣ, ಈ ಜಾತಿಯವನಾಗಿದ್ರೆ ಅವನಿಗೆ ಹೆಚ್ಚು ಶಿಕ್ಷಣ, ಹೀಗೇನಿಲ್ವಲ್ಲ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ. ಸೊ ಹಾಗಾಗಿ ಈ ಜಾತಿ ಅವಶ್ಯಕತೆ ಈ ಪೊಲೀಸ್ ಠಾಣೆಯಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನ ತೆಗೆದುಹಾಕಿರ್ತಕ್ಕಂಥದ್ದು. ಇದರ ಜೊತೆಗೆ ಬೈಕ್ ಆಗಿರ್ಲಿ, ಕಾರ್ ಆಗಿರ್ಲಿ, ಎಲ್ಲಾ ವಾಹನಗಳ ಮೇಲೆ ನೀವು ಜಾತೀಯತೆಯ ಸ್ಟಿಕ್ಕರ್ನ ಅಂಟಿಸೋದು, ಸಿಂಬಲ್ ಗಳನ್ನ ಅಂಟಿಸೋದು ಅಥವಾ ಬರೆಯೋದು ಏನಾದ್ರೂ ಮಾಡಿದ್ದೆ ಆದ್ರೆ ಅದರ ಮೇಲೇನು ಕೂಡ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗ್ತದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಸೊ ಮುಖ್ಯವಾಗಿ ರಾಜಕೀಯ ವರ್ಗದವರಿಗೆ ಏನ್ ಹೊಡೆತ ಬೀಳುತ್ತದೆ ಅಂದ್ರೆ, ಏನಾದ್ರೂ ಸಾಮಾಜಿಕವಾಗಿ ಜಾತೀಯತೆ ಬಗ್ಗೆ ಸಮಾವೇಶ ಮಾಡ್ತಾ ಇದ್ರೆ ಅದರ ಮೇಲೇನು ಕೂಡ ಕಾನೂನು ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕಂತ ಹೇಳಿದ್ದಾರೆ. ಹಾಗಾಗಿ ರಾಜಕೀಯ ಅದರಲ್ಲಿ ಹೆಚ್ಚಾಗಿ ರಾಜಕೀಯದಲ್ಲಿ ಇಂತಹ ಸಮಾವೇಶಗಳಿಂದಾನೇ ಹೆಚ್ಚಾಗಿ ವೋಟ್ ಬ್ಯಾಂಕ್ ತಗೊಳ್ತಾರೆ. ಅಂತದ್ರಲ್ಲಿ ಇಂಥದ್ದನ್ನೇ ನಿಲ್ಲಿಸಿ ಹೋದ್ರೆ ಇದು ಹೊಡೆತ ಬೀಳೋದು ರಾಜಕೀಯಕ್ಕೆ ಫಿಕ್ಸು. ಹಾಗಾಗಿ ಬಹುತೇಕ ಇದು ಜಾರಿಗೆ ತಂದಿರೋದು ಒಂದು ಒಳ್ಳೇದಾ ಕೆಟ್ಟದಾ ತಿಳಿಯುತ್ತಿಲ್ಲ. ಸೊ ಇದು ಒಂಥರ ಒಳ್ಳೇದೇ, ಯಾಕಂದ್ರೆ ಜಾತೀಯತೆ ಹೋಗಿದ್ರೇನೆ ಎಲ್ಲ ದೇಶದವರು ಒಗ್ಗಟ್ಟಾಗಿರ್ತಾರೆ. ಸೊ ಈ ಜಾತೀಯತೆ ಎಲ್ಲಿಯವರೆಗೂ ಇರತ್ತೆ ಅಲ್ಲಿಯವರೆಗೂ ಕೂಡ ನಮ್ಮ ದೇಶದಲ್ಲಿ ಗಲಭೆಗಳು ಇದ್ದೇ ಇರತ್ತೆ. ಸೊ ಹಾಗಾಗಿ ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಮಾಡಿ ತಿಳಿಸಿ. ಯೋಗಿ ಅವರು ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರ ಕರೆಕ್ಟಾ? ಇಂತಹ ಸನ್ನಿವೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಜಾತಿ ಗಣತಿ ನಡೀತಾ ಇದೆ. ಸೊ ಈ ಜಾತಿ ಗಣತಿ ನಡೀತಾ ಇರುವಂತದ್ದು ಈಗ ಸದ್ಯಕ್ಕೆ ಸರ್ವೆ ಕಾರ್ಯ ನಡೀತಾ ಇದೆ. ಜಾತಿ, ಧರ್ಮ, ಶಿಕ್ಷಣ, ಸೊ ಎಲ್ಲದರ ಬಗ್ಗೆನೂ ಕೂಡ ಸರ್ವೆ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಈ ಸರ್ವೆಯ ಕಾರ್ಯದಲ್ಲಿ ನಿಮಗೆ ಮುಖ್ಯವಾಗಿ ಆ, ಈ ಸ್ಟಿಕ್ಕರ್ ಅಂಟಿಸಿರ್ತಕ್ಕಂಥದ್ದು, U H I D number ಅನ್ನ ಜನರೇಟ್ ಮಾಡಿ ಅಂಟಿಸಿರ್ತಕ್ಕಂಥದ್ದು. ಆ U H I D number ಮೇಲೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ನಿಮ್ಮ ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಮೊದಲನೇದಾಗಿ voter I D, Aadhaar card, ration card. So ಇವುಗಳನ್ನ ಕಲೆಕ್ಟ್ ಮಾಡಿಕೊಂಡು ಜಾತಿ ಗಣತಿ ಹಾಗೆ ಸೊ ಈ ಒಂದು ಶಿಕ್ಷಣ ಆಗಿರ್ಲಿ, ಜಾತಿ ಧರ್ಮ ಆಗಿರ್ಲಿ, ಉದ್ಯಮ, ಬಡತನ ಮುಂತಾದ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಲಾಗ್ತದೆ. ಸೊ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಏನೇನಿದೆ ನಿಮ್ಮ ಮನೆಯಲ್ಲಿ, ಎಷ್ಟು ಜನ ಇದ್ರಿ, ಎಷ್ಟು ಜನ ಶಿಕ್ಷಣವನ್ನ ಕಲ್ತಿದ್ರಿ, ಎಷ್ಟು ಜನ ಗೌರ್ಮೆಂಟ್ ನೌಕರಿ ಇದೆ, ಎಷ್ಟು ಯಾವ ಧರ್ಮದವರು, ಯಾವ ಜಾತಿಯವರು, ಇದರೆಲ್ಲದರ ಬಗ್ಗೆ ಕಲೆಕ್ಟ್ ಮಾಡ್ಕೊಂಡು ಸರ್ಕಾರಕ್ಕೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಹೋಗುತ್ತೆ. ಸೊ ಇದರ ಬಗ್ಗೆ ಆ, ಈ ರೀತಿ ಸಮೀಕ್ಷೆಯನ್ನ ನಡೆಸ್ತಿಕ ನಡೆಸ್ತಿರ್ತಕ್ಕಂಥದ್ದು. ನೀವು ಏನ್ ಮಾಡಿ ಮೂರು ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ, ಅವ್ರು ಬಂದ ಮೇಲೆ ಹುಡುಕಾಡಬೇಡಿ. ಸೊ ಇದ್ರ ಜೊತೆಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ, ಆ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ರೆ ನಿಮ್ಮ ಸಮೀಕ್ಷೆ ಮುಗಿಯುತ್ತೆ. ಸೊ ಆದ್ರೆ ಇದು ಫಿಕ್ಸ್, ಕಡ್ಡಾಯವಾಗಿ ಜಾತಿ ಗಣತಿ ಅಂತಾನೆ ನಿರೀಕ್ಷೆ ಮಾಡಲಾಗಿದೆ. ಸೊ ಇದ್ರ ಬಗ್ಗೆ ಹೇಳಿಕೆಗಳು, ಅಪಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದಾವೆ. ಅದ್ರ ಬಗ್ಗೆ ಮುಂದಿನ ನೋಡೋಣ. ಮುಂದಿನ ದಿನಗಳಲ್ಲಿ ಏನಾದ್ರೂ ಬದಲಾವಣೆಗಳಾದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಈಗ ಈ ಜಾತಿ ಗಣತಿ ನಡಿಬೇಕಾ ಬೇಡವಾ, ಈ ಜಾತೀಯತೆ ಇರಬೇಕಾ ಬೇಡವಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಯೋಗಿ ಸರ್ಕಾರ ಮಾಡಿರ್ತಕ್ಕಂತಹ ನಿರ್ಧಾರ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಬಂದ್ರೆ ಒಳ್ಳೆಯದ, ಅದನ್ನ ನಾನು ಎಲ್ಲವೂ ಕೂಡ ಆ, ನೀವು ಕಮೆಂಟ್ ಮಾಡಿ ತಿಳಿಸೋದನ್ನ, ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದನ್ನ ಮರಿಬೇಡಿ. ಇನ್ನು ಕೇಂದ್ರ ಸರ್ಕಾರದಿಂದ ಮೂರ್ನೂರ ಎಪ್ಪತ್ತೈದು ವಸ್ತುಗಳ ಬೆಲೆ ಇಳಿಕೆ ಆಗಿದೆ ಅಂತೆ. ಸೊ ಅವುಗಳನ್ನೆಲ್ಲವೂ ಕೂಡ ಬಿಡಿಸಿ ಹೇಳಲಿಕ್ಕಂತೂ ಬರೋದಿಲ್ಲ, ಯಾಕಂದ್ರೆ ಮೂರ್ನೂರ ಎಪ್ಪತ್ತೈದು ವಸ್ತುಗಳನ್ನ ಹೇಳ್ತಾ ಕೂತ್ರೆ ಎಲ್ಲವೂ ಕೂಡ ಟೈಮ್ ಆಗತ್ತೆ. ಸೊ ಹೀಗಾಗಿ ಆ, ಇಲ್ಲಿ ಹೆಡ್ಲೈನ್ಸ್ ಗಳನ್ನ ಹೇಳ್ದಂಗ್ ಮಾಡ್ತೀನಿ ನಾನು. ಒಂದು ಆರ್ಟಿಕಲ್ ನಲ್ಲಿ ಇದೆ. ಸೊ ನೀವು ಏನು ಮಾಡಬೇಡಿ, ವಿನೋದ್ ಗೌಡ ಡಾಟ್ ಇನ್ ಅಂತ ಯಾವುದೇ ರೀತಿ ಸ್ಪೇಸ್ ಕೊಡಲ್ದೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನಮ್ಮ ಒಂದು ವೆಬ್ಸೈಟ್ ಬರುತ್ತೆ. ಸೊ ಆ ಒಂದು ವೆಬ್ಸೈಟ್ ನಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಸಾಕು, ನಿಮಗೆ ಜಿ ಎಸ್ ಟಿ ಎನ್ನುವಂತಹ ತಮ್ನಲ್ ಮುಖಾಂತರ ಒಂದು ಆರ್ಟಿಕಲ್ ಸಿಗತ್ತೆ. ಸೊ ಈ ಆರ್ಟಿಕಲ್ ಅನ್ನ ನೀವು ಒತ್ತಿ ಅಂದ್ರೆ ಕ್ಲಿಕ್ ಮಾಡಿದ್ರೆ ಸಾಕು, ದೈನಂದಿನ ಅಗತ್ಯ ವಸ್ತುಗಳ ಬೆಲೆ ಇಳಿಕೆ ಆಗಿದೆ. ಇದರಲ್ಲಿ ಸಾಕಷ್ಟು ಸಾಮಗ್ರಿಗಳು ಬರ್ತಾವೆ. ತುಪ್ಪ ಆಗಿರ್ಲಿ, ಚಿಪ್ಪು ಆಗಿರ್ಲಿ, ಜಾಮ್ಸ್ ಗಳಾಗಿರ್ಲಿ, ಸೋಪುಗಳಾಗಿರ್ಲಿ, ಅದೇ ರೀತಿಯಾಗಿ ಈಗ ತಿನ್ನುವಂತಹ ಪಾಪಡಿ, ಬೆಣ್ಣೆ ಆಗಿರ್ಲಿ, ಆ ಮತ್ತೆ ಬ್ರೆಡ್ ಆಗಿರ್ಲಿ, ಇಂತಹದ್ದೆಲ್ಲವೂ ಅಂದ್ರೆ ದೈನಂದಿನ ಅಗತ್ಯ ನಿಮಗೆ ನಮಗ್ ಬೇಕಾಗಿದೆ. ಚಾಪಡಿ ಆಗಿರ್ಲಿ, ಸಕ್ಕರೆ ಆಗಿರ್ಲಿ, ಉಪ್ಪು ಆಗಿರ್ಲಿ, ಇಂತಹ ಎಲ್ಲ ಸಾಮಗ್ರಿಗಳ ಬೆಲೆ ಇಳಿಕೆ ಆಗಿರ್ತಕ್ಕಂಥದ್ದು. ಇನ್ನು ಔಷಧಿಗಳು ಮತ್ತು ವೈದ್ಯಕೀಯ ಉಪಕರಣಗಳು, ನೀವು ಮೆಡಿಕಲ್ ನಲ್ಲಿ ಎಲ್ಲಿ ಹೋಗಿರ್ತೀರಿ, ಸೊ ಅಲ್ಲೆಲ್ಲವೂ ಕೂಡ ಜಿ ಎಸ್ ಟಿ ಇಂದಾಗಿ ಕಡಿಮೆ ಆಗಿರ್ತಕ್ಕಂಥದ್ದು. ಹನ್ನೆರಡರಿಂದ ಹದಿನೆಂಟರಷ್ಟು ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ ಅಂತೆ. ಇನ್ನು ದಿನಬಳಕೆಯ ವಸ್ತುಗಳಾಗಿರ್ಲಿ, ಇನ್ನು ವಾಹನಗಳು ಮತ್ತು ಕಟ್ಟಡ ಸಾಮಗ್ರಿಗಳು, ಕಟ್ಟಡದಲ್ಲಿ ಸಾಮಗ್ರಿ ಸಿಮೆಂಟ್ ಆಗಿರ್ಲಿ, ಸಿಮೆಂಟ್ ನಾನು ಮೊದಲೇ ಹೇಳಿದ್ದೀನಿ ಕಡಿಮೆ ಆಗ್ತಾ ಇದೆ, ಸುಮಾರು ಮೂವತ್ತರಿಂದ ನಲವತ್ತು ರೂಪಾಯಿ ಕಡಿಮೆ ಆಗ್ತಾ ಇದೆ. ನೀವು ಒಂದು ಸಿಮೆಂಟ್ ತಗೊಳ್ಳೋದಿಲ್ಲ, ಐದ್ನೂರರಿಂದ ಸಾವಿರಾರು ಸಿಮೆಂಟ್ ಗಳನ್ನ ತೆಗೆದುಕೊಳ್ತೀರಿ, ಅದರಲ್ಲಿ ಎಷ್ಟೋ ದುಡ್ಡು ನಿಮಗೆ ಉಳಿಯುತ್ತೆ. ಅಂದ್ರೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕಡಿಮೆ ಆಗಿದ್ರು ಸಹಿತ ಎಷ್ಟೋ ದುಡ್ಡು ಉಳಿಯುತ್ತೆ. ಹಾಗಾಗಿ ಈ ಸಿಮೆಂಟ್ ಆಗಿರ್ಲಿ, ನಿಮಗೆ ಕಬ್ಬಿಣ ಆಗಿರ್ಲಿ, ಈ ರೀತಿ ಉಸುಕುಗಳಾಗಿರ್ಲಿ, ಇಟಂಗಿಗಳಾಗಿರ್ಲಿ, ಇದರೆಲ್ಲದರ ಮೇಲೆ ಕಡಿಮೆ ಆಗ್ತಾ ಇದೆ. ಅದೇ ರೀತಿಯಾಗಿ ವಾಹನಗಳು ನಿಮಗೆ ಹೇಳಿದ್ದೀನಿ, ಟೂ ವೀಲರ್ ವಾಹನ ಹೋಂಡಾ ಅದು ಅರವತ್ತು ಸಾವಿರ ಅಂದ್ರೆ ಒಂದು ಲಕ್ಷಕ್ಕೆ ಆರು ಆರು ಸಾವಿರ ಬೆಲೆ ಇಳಿಕೆ ಆಗ್ತಾ ಇದೆ. ಬಜಾಜ್ ಒಂದು ಬೈಕ್ ಗಳನ್ನ ತೆಗೆದುಕೊಂಡು ಹೋದ್ರೆ, ಕಂಪನಿ ಬೈಕ್ ಗಳನ್ನ ತೆಗೆದುಕೊಳ್ಳಿಕ್ಕೆ ಹೋದ್ರೆ ನಿಮಗೆ ಹತ್ತು ಸಾವಿರದವರೆಗೂ ಕೂಡ ಕಡಿಮೆ ಆಗುವಂತದ್ದು. ಸೊ ಹಾಗಾಗಿ ಯಾರ್ಯಾರು ಯಾವ ವಸ್ತುಗಳನ್ನ ತೆಗೆದುಕೊಳ್ತೀರಿ ಅದರ ಆಧಾರದ ಮೇಲೆ. ಸೊ ನೀವು ಹೆಚ್ಚಿನ ಮಾಹಿತಿಯನ್ನ ಈ ಜಿ ಎಸ್ ಟಿಯ ಬಗ್ಗೆ ನೀವು ಎಲ್ಲಿ ನೋಡ್ಬೋದು ಅಂದ್ರೆ, ನಾನು ಆಗ್ಲೇ ಹೇಳಿದ್ದೀನಿ, ವಿನೋದ್ ಗೌಡ ಡಾಟ್ ಇನ್ ಅಂತ ಸರ್ಚ್ ಮಾಡಿ ನಮ್ಮ ಅದು ಒಂದು ವೆಬ್ಸೈಟ್ ಆಗಿರತ್ತೆ. ಸೊ ಆ ವೆಬ್ಸೈಟ್ ನಲ್ಲಿ ಎಲ್ಲವೂ ಕೂಡ ನಿಮಗೆ ಡೀಟೇಲ್ಸ್ ಸಿಕ್ಕಿಬಿಡತ್ತೆ. ಆದಷ್ಟು ಪ್ರತಿಯೊಬ್ಬರು ನೋಡಿ ಈ ಒಂದು ವಿಷಯವನ್ನ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಮುಟ್ಟುವಂತೆ ಶೇರ್ ಮಾಡಿ. ಹಾ, ಆಗ್ಲೇ ಹೇಳಿದಿನಲ್ವಾ ನಿಮಗೆ ಈ ಜಾತಿ ಘನತೆಯ ಬಗ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಈ ಜಾತೀಯತೆ ನಮ್ಮ ಭಾರತದಲ್ಲಿ ಇರಬಾರ್ದ ಅನ್ನುವಂತಹದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ.